ಕಾರ್ತಿಕ್ ಸೋಮವಾರದಲ್ಲಿ ಶಿವನ ದೇವಸ್ಥಾನಗಳು ಲೈಟಿಂಗ್ ಬೆಳಕಲ್ಲಿ ಜಗಮಗ ಅಂತ ಇರ್ತವೆ, ನೋಡೋದೇ ಒಂದ್ ಚಂದ ದೇವ್ರನ್ನ. ನಾವು ಧರ್ಮಸ್ಥಳಕ್ಕೆ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯ ಗಂಟ ಗಣಪತಿಗೆ ಹೋಗಿದ್ ಬರೋಣ ಅಂತ ಅನ್ಬಿಟ್ಟು ಹೆಂಗುದು ಹೆಂಗಿದ್ರು ಮುಡಿ ಕೊಡೋದಿತ್ತು ಪಾಪುಗೆ, ಅದು ಒಂದ್ ನೆಪ ಆಗುತ್ತೆ, ಇದು ದೇವ್ರು ನೋಡ್ದಂಗೂ ಆಗುತ್ತೆ ಅಂತ ಅನ್ಬಿಟ್ಟು ಆ ಮನೆಯವರು ಮಕ್ಳು ಬರ್ತಾ ಇಲ್ಲ, ನಾನು ಬರಲ್ಲ ಅಂತ ಫಸ್ಟ್ ಅಂದೆ. ಆಮೇಲೆ ನಮ್ಮ ಅಕ್ಕ ಮತ್ತೆ ನಮ್ಮ ಅಜ್ಜಿ ಅಂದ್ರೆ ನಮ್ಮ ಅಮ್ಮನ ಚಿಕ್ಕಮ್ಮ ಎಲ್ಲಾರು ಕೂಡ ಬಂದಿದ್ರು. ಹಂಗಾಗಿ ಬಾ ಬಾ ನೀನುನು ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ತಮ್ಮನ ಫ್ಯಾಮಿಲಿ ಜೊತೆ ಹೋಗಿ ಬರೋಣ ಅಂತ ಅನ್ಬಿಟ್ಟು ಹೋಗ್ತಾ ಇದ್ದೀನಿ.
ಶುಕ್ರವಾರ ಶನಿವಾರ ಮಗುಗೆ ಮುಡಿ ಕೊಡ್ಬೇಕಂತ ಅಂದ್ಬಿಟ್ಟು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಇಲ್ಲಿ ನಮ್ಮ ಕಾರು ಸ್ವಲ್ಪ ಡ್ಯಾಮೇಜ್ ಆಗಿ ಸರ್ವಿಸಿಗೆ ಬಿಟ್ಟಿದ್ರು, ಹಂಗಾಗಿ ಬಸ್ಸಲ್ಲೇ ಹೊರಡೋಣ ಅಂತ ಮನೆಯವರೆಲ್ಲ ಡಿಸೈಡ್ ಮಾಡಿದ್ದೀವಿ. ಡಿಸೈಡ್ ಮಾಡಿ ಇಲ್ಲಿ ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ. ಮೆಜೆಸ್ಟಿಕ್ಕಿಗೆ ಬಂದರೆ ನಮಗೆ ಸೀಟ್ ಸಿಗುತ್ತೆ. ಜಲಹಳ್ಳಿ ಕ್ರಾಸ್ಗೆ ಹೋದರೆ ಸೀಟ್ ಫುಲ್ಲಾಗಿ ಬರುತ್ತೆ. ಹಂಗಾಗಿ ಒನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ನಾವು ಮೆಜೆಸ್ಟಿಕ್ಕಿಗೆ ಬಂದಿದ್ದೀವಿ. ನಮಗೆ ಎಲ್ಲಿ ಹತ್ತಬೇಕು ಬಸ್ಸು, ನಮಗೆ ಧರ್ಮಸ್ಥಳಕ್ಕೆ ಎಲ್ಲಿ ಸ್ಟಾಪ್ ಆಗುತ್ತೆ ಅದೆಲ್ಲ ಏನೂ ಗೊತ್ತಿರಲಿಲ್ಲ. ನನ್ನ ತಮ್ಮ ಮುಂದೆಗಡೆ ಹೋಗ್ತಾ ಇದ್ದಾನೆ ಕರ್ಕೊಂಡು, ಹಂಗಾಗಿ ನಾವು ಕೂಡ ಅವನ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಬಂದಿರೋದು ಮೆಜೆಸ್ಟಿಕ್ ನೋಡಿದ ತಕ್ಷಣ ನಂಗೊಂಥರ ಅನಿಸ್ತು. ಏಕೆಂದರೆ ಪ್ರತಿ ಸಲಿನೂ ಜಾಲಹಳ್ಳಿ ಕ್ರಾಸಲ್ಲಿ ಬಸ್ ಹತ್ತೋದು ಅಥವಾ ಅಲ್ಲಿಂದನೇ ಊರುಗಳಿಗೆ ಹೋಗೋದು. ಇದು ಫಸ್ಟ್ ಟೈಮು ಮೆಜೆಸ್ಟಿಕ್ಕಿಗೆ ಬಂದಿರೋದು. ಪಾಪು ಎತ್ಕೊಂಡು ಅವ್ನು ಮುಂದೆ ಹೋಗ್ತಾ ಇದ್ದಾನೆ, ನಾವೆಲ್ಲ ಅವನ ಹಿಂದೆ ಕಡೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಾದ ನಂತರ ಬಸ್ಸಲ್ಲಿ ಸಿಕ್ತು. ಆ ನಂತರ ಅಲ್ಲಿ ಕಾಫಿಗೆ ಸ್ನ್ಯಾಕ್ಸ್ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು.
ಶುಗರ್ ಬೇಡ, ಶುಗರ್ಲೆಸ್ ಹಾಲು ಮೂರು.
ಇಲ್ಲಿ ಪಾಪುಗೆ ಹಾಲು ಬೇಕಿತ್ತು, ಹಂಗಾಗಿ ಹಾಲು ಕೂಡ ತಗೊಳ್ತಾ ಇದ್ದೀವಿ.
ಹಾ, ಇದ್ರೊಳಕ. ಹ್ಮ್
ಹಾಲು ಕೊಡ್ತೀವ? ಬಾ, ಅಲ್ಲಿ ಹಾಲು ಕೊಡ್ತೀನಿ.
ಹ್ಮ್ ನಡೀರಿ.
ಮತ್ತೆ ಜರ್ನಿ ಮಾಡಬೇಕಾದ್ರೆ ಏನಾದರೂ ತಿನ್ಬೇಕನ್ಸುತ್ತಲ್ವ, ಹಾಗಾಗಿ ಚಿಪ್ಸು ಅದನ್ನೆಲ್ಲ ಏನಾದರೂ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಏನೇನೋ ಕಡ್ಡಿ ಚಿಪ್ಸು ಅದು ಇದು ಅಂತ ಇದ್ಲು, ಅದನ್ನೆಲ್ಲ ತಗೊಂಡು ಇವಾಗ ಹೊರಟಿದ್ವಿ. ಹೊರಟು ಬಂದಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಬಂದಾಗ ಹನ್ನೊಂದುವರೆ ಆಗಿದೆ. ನನಗೆ ಬಸ್ ಇಳಿದ ತಕ್ಷಣ ಸ್ವಲ್ಪ ಶಾಕ್ ಆಯಿತು. ಯಾಕೆಂದರೆ ಕಾರ್ತಿಕ್ ಸೋಮವಾರ ಇರೋದ್ರಿಂದ ಎಲ್ಲ ಸ್ಟಾಲ್ಗಳಿರ್ಬೋದು, ಜನ ಅಂತೂ ರಶ್ ಅಂದರೆ ರಶ್ ಇದ್ದಾರೆ, ತುಂಬ ಜನ, ಕ್ರೌಡ್ ಜಾಸ್ತಿ ಇತ್ತು. ಎಲ್ಲ ಸ್ಟಾಲ್ಗಳು ಕೂಡ ಹಾಕಿ ನೋಡಿ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ದೀರಾ. ನನ್ನ ತಮ್ಮನ ಹೆಂಡ್ತಿಗೂ ಗೊತ್ತಿರಲಿಲ್ಲ ಕಾರ್ತಿಕ್ ಸೋಮವಾರ ಮೂರು ದಿನದ ಹಿಂದೆನೇ ಪ್ರಾರಂಭ ಆಗುತ್ತೆ, ಇಷ್ಟು ಜನ ಇರ್ತಾರೆ ಅಂತ ಅವಳಿಗೂ ಕೂಡ ಐಡಿಯಾಸ್ ಕೂಡ ಇರಲಿಲ್ಲ. ಹಾಗಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹೋಗಿದ ತಕ್ಷಣ ನಮಗೆ ರೂಮು ಕೂಡ ಎಲ್ಲೂ ಕಡೆ ಕೂಡ ಖಾಲಿ ಇಲ್ಲ, ಫಿಲ್ ಆಗಿತ್ತು. ಹಂಗಾಗಿ ನಮಗೆ ನಮ್ಮನ್ನೆಲ್ಲ ಒಂದು ಕಡೆ ಕೂರಿಸ್ಬಿಟ್ಟು ಅವರು, ನಾನು ನನ್ನ ತಮ್ಮ ತಮ್ಮನ ಹೆಂಡ್ತಿ ಇಬ್ಬರೂ ನಾವು ರೂಮ್ ಹುಡುಕ್ಬಿಟ್ಟು ಫೋನ್ ಮಾಡ್ತೀವಿ, ಅಲ್ಲಿಗೆ ಬನ್ನಿ, ಸುಮ್ಮನೆ ಲಗೇಜ್ ಇಟ್ಕೊಂಡು ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಕಡೆ ಪಾಪು ಹಿಡ್ಕೊಂಡು ಲಗೇಜ್ ಹಿಡ್ಕೊಂಡು ಕೂತ್ಕೊಂಡಿದ್ವಿ. ಇಬ್ಬರು ಹೋಗ್ಬಿಟ್ಟು ಹೆಂಗೋ ಸದ್ಯ ಸಪ್ರೇಟ್ ರೂಮ್ ಸಿಕ್ಕಿಲ್ಲ ಅಂದ್ರೂ ಒಂದು ನಾಲ್ಕೈದು ಫ್ಯಾಮಿಲಿ ಒಂದೇ ಕಡೆ ಇರೋವಂಥ ಒಂದು ದೊಡ್ಡ ಹಾಲ್ ಇರುತ್ತಲ್ವ, ಆ ಥರದ್ದು ರೂಮು ಸಿಕ್ತಂತೆ. ಹಂಗಾಗಿ ಫೋನ್ ಮಾಡಿದ್ರು, ಅಲ್ಲಿಗೆ ಹೋಗಿ ಆಲ್ರೆಡಿ ನಾವು ಬಂದಿದ್ದೇನೆ ಹನ್ನೊಂದುವರೆ ಆಗಿತ್ತು, ಹನ್ನೆರಡು ಗಂಟೆ. ಇನ್ನೇ ಮೂರು ಗಂಟೆಗೆ ಮತ್ತೆ ನಮ್ಮ ಪಾಪುಗೆ ಮುಡಿ ಕೊಡೋದಕ್ಕೆ ಲೈನಲ್ಲಿ ನಿಂತ್ಕೋಬೇಕು ಅಂತ ಅಲ್ಲಿ ಹೋಗಿ ಕೇಳ್ಕೊಂಬಂದಿದ್ವಿ. ಇನ್ನೇನು ನಿದ್ದೆ ಮಾಡೋಕ್ಕಂತೂ ಆಗಲ್ಲ, ಕೂತ್ಕೊಂಡಿರ್ಬೋದು ಲಗೇಜ್ ಇಟ್ಕೊಂಡು ಅಂತ ಹೇಳ್ಬಿಟ್ಟು ಅಲ್ಲೋಗಿ ಒಂದೆರಡು ಅವರ್ ನಾನು ನಮ್ಮ ಅಕ್ಕ ಮಲ್ಕೊಂಡ್ವಿ. ಆದರೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಇಬ್ಬರೂ ಪಾಪು ಆಟ ಆಡ್ತಾನೇ ಇದ್ಲು, ನಿದ್ದೆ ಮಾಡ್ಕೊಂಡಿದ್ಲು ಬಸ್ಸಲ್ಲಿ. ಹಂಗಾಗಿ ಜವಾಬ್ದಾರಿ ಅಂತ ಬಂದಾಗ ಎಷ್ಟು ಇದಾಗಿ ನಡ್ಕೋತೀವಲ್ವ ನಾವು. ಅವರು ನನಗವಾಗ ಅನ್ನಿಸ್ತು.
ತಮ್ಮ ತಮ್ಮನ ಹೆಂಡ್ತಿ ನೋಡಿದಾಗ ನಮಗೇನು ಜವಾಬ್ದಾರಿ ಇಲ್ಲ ಅಂದಾಗ ನಾವು ಆರಾಮಾಗಿರ್ತೀವಿ. ಜವಾಬ್ದಾರಿ ಅಂತ ಬಂದಾಗ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ನಾವು ಎಷ್ಟು ಹೋರಾಡ್ತೀವಲ್ವ. ನೋಡಿ ಎಲ್ಲ ಸ್ಟಾಲ್ಗಳಲ್ಲೂ ಕೂಡ ನಾನೇನು ಇಲ್ಲಿ ಪರ್ಚೇಸ್ ಮಾಡಲಿಲ್ಲ. ಬೆಳಗ್ಗೆ ನೋಡೋಣ ಅಂತ ಅಂದ್ಬಿಟ್ಟು ಹನ್ನೊಂದುವರೆ ಹನ್ನೆರಡು ಗಂಟೆಲಿ ಏನು ಪರ್ಚೇಸ್ ಮಾಡೋದು, ಪಾಪುಗೆ ತೋರಿಸ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ನಮ್ಮ ಪಾಪು ಅಂತೂ ನೋಡಿದ್ದೆಲ್ಲ ಇದು ಇದು ನಂದು ಇದು ನಂದು ಅಂತ ಹೇಳ್ತಾ ಇರ್ತಾಳೆ. ಹಂಗಾಗಿ ಅವಳಿಗೆ ತೋರ್ಸೋದೊಂದು ಚೆನ್ನಾಗಿರುತ್ತೆ, ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ರೂಮ್ ಸಿಕ್ಕಿದೆ ಅಂತ ಫೋನ್ ಮಾಡಿದ್ರಲ್ವ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ತಮ್ಮ ಮತ್ತೆ ಮೂರು ಗಂಟೆಗೆ ಎದ್ದು ಮಳೆ ಬರ್ತಾಯಿತ್ತು, ಪಾಪು ಎತ್ಕೊಂಡು ಹೋಗಿ ಲೈನಲ್ಲಿ ನಿಂತ್ಕೊಂಡು ತೊಗೋಬೇಕು. ಹಂಗಾಗಿ ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡ್ವಿ, ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋದರೆ ಬೇಗ ದರ್ಶನ ಆಗುತ್ತೆ, ಆಮೇಲೆ ಬಂದು ನಾವು ರೂಮಲ್ಲಿ ಲಗೇಜ್ ನೋಡ್ಕೊಳ್ಬೋದು, ಅವರೆಲ್ಲ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಕ್ಕ ಐದು ಗಂಟೆ ಆಗಿದೆ. ಐದು ಗಂಟೆಗೆ ನೋಡಿ ಎಷ್ಟು ಜನ ಹೆಂಗೆ ಮಲ್ಕೊಂಡಿದ್ದಾರೆ ಪಾಪ, ಎಲ್ಲೆಲ್ಲಿಂದನೋ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತಾರೆ, ತುಂಬ ಸುಸ್ತಾಗಿರುತ್ತಲ್ವ, ಹಂಗಾಗಿ ಮಲ್ಕೊಂಡಿದ್ದಾರೆ. ಇನ್ನು ಕತ್ಲೆ ಹೊರಗಡೆ ಇಲ್ಲಿ ಲೈಟ್ ಹಾಕಿರೋದ್ರಿಂದ ಈ ಥರ ಬೆಳಕು ಕಾಣಿಸ್ತಾ ಇದೆ. ಬನ್ನಿ ನಿಮಗೆ ಹೊರಗಡೆ ತೋರಿಸ್ತೀನಿ. ತುಂಬ ಕತ್ಲೆ ಆಗಿದೆ ನನಗೆ. ಅದೇ ಲೈನಲ್ಲಿ ನಿಂತ್ಕೊಂಡು ಪಾಪನ ಹಿಡ್ಕೊಂಡು ಹೆಂಗಪ್ಪ ಅಂತ ಅನ್ನಿಸ್ತಾ ಇತ್ತು. ದೇವ್ರ ದಯೆ ಅಂತ ಹೇಳ್ಬೋದು. ಬೇಗ ಬೇಗನೆ ದರ್ಶನ ಆಯಿತು. ನಾನು ನಮ್ಮ ಅಕ್ಕ ಇವಾಗ ಹೊರಟಿದ್ದೀವಿ. ಐದು ಗಂಟೆ ಆಗಿತ್ತು. ಐದು ಗಂಟೆಗೆ ಹೊರಗಡೆ ಹೋಗಿ ಕೇಳಿದಾಗ ಆರೂವರೆಗೆ ದರ್ಶನಕ್ಕೆ ಬಿಡ್ತಾರೆ ಅಂತ ಹೇಳಿದ್ರು. ನಾನು ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ. ಆಮೇಲೆ ಇನ್ನೊಬ್ಬರನ್ನ ಕೇಳಿದಾಗ ಆಲ್ರೆಡಿ ಲೈನಲ್ಲಿ ನಿಂತಿದ್ದಾರೆ, ಆ ಕಡೆಯಿಂದ ಹೋಗಬೇಕು ಎರಡನೇ ಗೇಟಲ್ಲಿ ಅಂತ ಹೇಳಿದ್ರು. ಹಂಗಾಗಿ ನಾವು ಎರಡನೇ ಗೇಟಲ್ಲಿ ಹೋಗ್ತಾ ಇದ್ದೀವಿ. ಹೋಗಿ ನೀನು ನೋಡಿದ್ರೆ ಎರಡು ಮೂರು ಲೈನ್ ಆಲ್ರೆಡಿ ಆಗಿಬಿಟ್ಟಿದೆ. ದೇವ್ರದ್ದು ಅಂದರೆ ಬೆಳಗ್ಗೆ ಹೊತ್ತು ಫ್ರೆಶ್ ಆಗಿರ್ತೀವಲ್ವ, ಸೆಕೆ ಇರಲ್ಲ, ವೆದರ್ ಕೂಡ ಕೂಲಾಗಿರುತ್ತೆ, ಹಂಗಾಗಿ ಲೈನು ಕೂಡ ಏನು ಸುಸ್ತಾಗಲ್ಲ, ಬೇಗ ಬೇಗನೆ ಮೂವ್ ಆಯಿತು. ಹಾಗಾಗಿ ಏಳುವರೆ ಎಂಟು ಗಂಟೆಗೆಲ್ಲ ನಮಗೆ ದರ್ಶನ ಆಗೋಯ್ತು. ನೋಡಿ ಎಷ್ಟು ಕತ್ಲಿದೆ ಹೊರಗಡೆ, ಎಲ್ಲ ಕೂಡ ಅಂಗಡಿಗಳು ಕೂಡ ಇನ್ನು ಕ್ಲೋಸ್ ಇದ್ದಾವೆ, ಐದು ಗಂಟೆ ಆಗಿದೆ ಅಲ್ವಾ, ಹಂಗಾಗಿ ಬೇಗ ಬೇಗನೆ ದರ್ಶನ ಕೂಡ ಆಯಿತು. ಅಲ್ಲಿ ದೇವ್ರನ್ನ ನೋಡಿದಾಗ ಎರಡು ಕಣ್ಣು ಸಾಲಲ್ಲ ನಮಗೆ, ಇನ್ನೊಂದೆರಡು ಕಣ್ಣು ಬೇಕು ದೇವ್ರನ್ನ ನೋಡೋದಕ್ಕೆ ಅನಿಸುತ್ತೆ. ಯಾವುದೇ ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಹೋದ್ರೂ ಇದೇ ಥರ ಅನಿಸುತ್ತೆ. ಆ ದೇವ್ರನ್ನ ನೋಡಿದಾಗ ಏನೋ ಒಂಥರ ನಾವು ಏನೂ ಇಲ್ಲಪ್ಪ ಭಗವಂತ ನಿನ್ನಲ್ಲೇ ಎಲ್ಲ ಅನ್ಸ ಅಂತ ಅನ್ಸೋದು ಎಲ್ಲರಿಗೂ ಕಾಮನ್ನು. ಇವಾಗ ಬ ಹೋಗ್ತಾ ಇದ್ದೀವಿ. ಹೋಗಿ ಲೈನಲ್ಲಿ ನಿಂತ್ಕೋಬೇಕು. ಲೈನಲ್ಲಿ ನಿಂತ್ಕೊಂಡು ಇನ್ನೊಂದು ನಮ್ಮಮ್ಮ ಮತ್ತು ನಮ್ಮ ಅಜ್ಜಿಗೆ ಡೈರೆಕ್ಟ್ ದರ್ಶನ ಆಯಿತು. ಏಕೆಂದರೆ ಮಂಡಿ ನೋವು ಇರೋರಿಗೆ, ಕೈಕಾಲು ನೋವು ಇರೋರಿಗೆ, ನಡೆಯೋಕ್ಕಾಗ್ದಿದ್ದವ್ರಿಗೆ ಡೈರೆಕ್ಟ್ ದರ್ಶನ ಸಿಗುತ್ತೆ. ಹಂಗಾಗಿ ನಮ್ಮ ಅಜ್ಜಿಗೆ ಮಂಡಿ ನೋವು ಇದ್ದಿದ್ದರಿಂದ ಡೈರೆಕ್ಟ್ ಅವರಿಬ್ಬರಿಗೆ ದರ್ಶನ ಆಯಿತು. ನೆಕ್ಸ್ಟು ನನ್ನ ತಮ್ಮ ತಮ್ಮನ ಹೆಂಡ್ತಿ ಪಾಪು ಹಿಡ್ಕೊಂಡು ಲೈನಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಎಂಟ್ರಿ ತೊಗೊಂಡ್ರು. ನಾನು ನಮ್ಮ ಅಕ್ಕ ಮಾತ್ರ ಈ ಥರ ಸ್ಕೂಲ್ ಹುಡುಗರಾಗ್ಬೋದು ಎಲ್ಲ ಕೂಡ ಇದೇ ಸೀಸನಲ್ಲಿ ಬಂದಿದ್ದಾರೆ. ರಾತ್ರಿ ಎಲ್ಲ ಮಳೆ ಹುಯ್ದು ನಂತರ ಅಲ್ಲಿ ಹೋದ್ಮೇಲೆ ಒಂದೆರಡು ಫೋಟೋಗಳನ್ನು ಕೂಡ ತೆಗೆದುಕೊಂಡ್ವಿ. ತೆಗೆದುಕೊಂಡು ಅಲ್ಲಿ ನಮ್ಮ ಪಾಪುಗೆ ಇಟ್ಕೊಡ್ಬೇಕಾಯ್ತು. ಹಂಗಾಗಿ ಅಲ್ಲಿ ಹೋಗಿ ನೋಡಿ ಇಬ್ರು ಕೂಡ ಕಾಯ್ಕೊಂಡು ಹೊರಗಡೆನೆ ಕೂತ್ಕೊಂಡಿದ್ದಾರೆ ಪಾಪ ಚಳಿನಲ್ಲಿ. ಹಂಗಾಗಿ ಇಬ್ರು ಕೂಡ ಅದಕ್ಕೆ ಇದನ್ನೆಲ್ಲ ಕೊಟ್ಬಿಟ್ಟು ನಾನು ಲೈನಲ್ಲಿ ನಿಂತ್ಕೋತೀನಿ, ದರ್ಶನ ಆದ ತಕ್ಷಣ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇವಾಗ ದರ್ಶನಕ್ಕೆ ಲೈನಲ್ಲಿ ನಿಂತ್ಕೋಬೇಕು ಒಳಗಡೆ.
ನನ್ ನಿಂತ್ಕೊಂಡ ತಕ್ಷಣ ಏನಾಯಿತು ಅಂದರೆ, ನಾವು ಹೋಗಿದ್ದು ಆರೂವರೆಗಲ್ವಾ, ಏಳುವರೆಗೆಲ್ಲ ದರ್ಶನ ಆಗೋಯ್ತು. ನಾನು ಮುಂಚೆನೇ ಹೇಳ್ದಂಗೆ ಏನು ಸೆಕೆ ಆ ಥರ ಏನೂ ಆಗಲ್ಲ. ಒಂದೊಂದ್ಸಲಿ ಲೈನಲ್ಲಿ ನಿಂತ್ಕೊಂಡಾಗ ಸೆಕೆ ಒಂಥರ ತಲೆ ಸುತ್ತು ಇದೆಲ್ಲ ಆಗ್ತಾ ಇರುತ್ತೆ.
ಹಾ,
ಈ ಸಲ ಬೆಳಿಗ್ಗೆನೇ ಹೋಗೋದು ತುಂಬ ಒಳ್ಳೆಯದು ಅಂತ ಅನಿಸ್ತು ನನಗೆ.
ಅದೇ
ನೋಡಿ ಈ ಥರ ಹೋಗಿ ಲೈನಲ್ಲಿ ನಿಂತ್ಕೊಂಡು ದರ್ಶನ ಆಯಿತು.
ಅಲ್ಲಿ ಬಿಡ್ಬೋದು ನೋಡಿ, ಇಲ್ಲಿ ಬಿಡ್ಬೋದಲ್ಲ, ಇಲ್ಲಿ
ದರ್ಶನ ಆಗಿ ನಾವು ಬಂದಿದ್ದು. ನನಗೆ ಇನ್ನೊಂದು ಕನ್ಫ್ಯೂಷನ್ ಏನಾಯಿತು ಅಂದರೆ, ಅಲ್ಲಿ ನಿಯರಲ್ಲಿ ಯಾವ್ದಾದ್ರು ಹೋಟ್ಲ್ ಇದೆಯಾ ಅಂತ ಕೇಳಿದ್ರೆ ತೃಪ್ತಿ ಹೋಟ್ಲು ಅಂತ ಹೇಳಿದ್ರ.
ಇಲ್ಲಿ
ನನಗೆ ಅದು ತಿರುಪತಿ ಅನ್ನಂಗೆ ಕೇಳಿಸ್ತು.
ತೆಗಿ ನಂದೊಂದ
ನಾನು ಎಲ್ಲರನ್ನೂ ಕೇಳ್ಕೊಂಡು ಹೋಗಿದ್ದೀನಿ, ತಿರುಪತಿ ಹೋಟ್ಲ್ ಎಲ್ಲಿದೆ ಎಲ್ಲಿದೆ ಅಂತ.
ಲೈಟ್ ಇರೋದು.
ತಿರುಪತಿ ಹೋಟ್ಲಲ್ಲ, ತೃಪ್ತಿ ಹೋಟ್ಲು. ನಾವಿದ್ದ ರೂಮ್ ಮುಂದೆಗಡೆನೆ ತೃಪ್ತಿ ಹೋಟ್ಲು. ಹಂಗಾಗಿ ಆ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು ಕಾಫಿನೂ ಕುಡ್ಕೊಂಡು ನಾವು ರೂಮ್ಗೆ ಹೋದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಮತ್ತು ನಮ್ಮ ದೀಪು ಎಲ್ಲರೂ ಕೂಡ ದರ್ಶನಕ್ಕೆ ಹೋಗಿದ್ರು. ಅಲ್ಲಿ ಪಕ್ಕದವ್ರಿಗೆ ಹೇಳ್ಬಿಟ್ಟು ಲಗೇಜನ್ನು. ಹಾಗಾಗಿ ನಾವು ಹೋಗ್ಬಿಟ್ಟು ಇಲ್ಲಿ ಹೋಗ್ಬೇಕಾದ್ರೆ ನಮಗೆ ಟ್ಯಾಟೂ ನೋಡಿಕೊಂಡು ಟ್ಯಾಟೂ ಟ್ಯಾಟೂ ನೋಡಿಕೊಂಡು ಮಾತಾಡ್ಕೊಂಡು ಹೋಗಿದ್ವಿ. ಆದರೆ ಸ್ವಲ್ಪ ನಮಗೆ ಭಯ, ಟ್ಯಾಟೂ ಎಲ್ಲ ಹೆಂಗೆ ಹೆಂಗೆ ಹಾಕ್ಸ್ಕೊಳ್ಳೋದು ಏನು ಅಂತ ಸ್ವಲ್ಪ ಭಯ ಇತ್ತು. ಹಂಗಾಗಿ ನನ್ನ ತಮ್ಮಂಗೆ ಫೋನ್ ಮಾಡಿ ಕೇಳಿದಾಗ ಏನೋ ಅದೃಷ್ಟ ಅಂತ ಹೇಳ್ಬೋದು, ಹಾಕ್ಸ್ಕೊ ಅಂತ ಒಂದೇ ಮಾತಲ್ಲಿ ಹೇಳ್ಬಿಟ್ಟ. ಆಯಿತು ಅಂತ ಅಂದ್ಬಿಟ್ಟು ನನಗೆ ಸ್ವಲ್ಪ ಜಾಸ್ತಿನೇ ಭಯ. ಹಚ್ಚೆ ಉಯಿಸ್ಕೊಳ್ಳೋದು, ಟ್ಯಾಟೂ ಹಾಕ್ಸ್ಕೊಳ್ಳೋದು ನನಗೆ ಮುಂಚಿನಿಂದನೂ ಭಯ. ನಮ್ಮ ಮನೆಯವ್ರು ಬಂದಿದ್ರಂತೂ ಖಂಡಿತ ಇದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಬರ್ದಿರೋದಕ್ಕೆ ಹೆಂಗೋ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ ಇವತ್ತು. ಅದು ಏನೋ ಒಂಥರ ಟ್ಯಾಟೂ ಇದೆಲ್ಲ ಹೆಂಗಾಗುತ್ತೆ ಅಂದರೆ, ಒಳ್ಳೆ ನಾವು ಬೆಂಕಿ ಹಚ್ಚಿದಾಗ ಚುರು ಚುರು ಅಂತ ಸುಟ್ಕೊಂಡು ಹೋಗುತ್ತಲ್ಲ, ಆ ಥರ ಅನಿಸ್ಬಿಡ್ತು ನನಗೆ. ಎಷ್ಟು ಅಪ್ಪ ಈ ಈ ಟ್ಯಾಟೂ ಎಲ್ಲ ಯಾಕೆ ಬೇಕು ಅನಿಸುತ್ತೆ. ಆನಂತರ ಎಲ್ಲ ದರ್ಶನ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಳಕಾಗಿದೆ. ಈಗ ಮಸಾಲೆ ದೋಸೆನ ತಿಂದ್ಕೊಂಡು ರೂಮ್ಗೆ ಹೋಗಬೇಕು. ಮಸಾಲೆ ದೋಸೆ ನನಗೆ ಅಷ್ಟಿಷ್ಟ ಆಗಲಿಲ್ಲ, ಉಪ್ಪಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು ಅಲ್ಲಿ. ಹಾಗಾಗಿ ಇಲ್ಲಿಂದ ನೋಡಿದ್ರೆ ಹಸುಗಳೆಲ್ಲ ಒಂದು ಐದು ಹಸು ನೋಡಿ ಎಷ್ಟು ಚೆನ್ನಾಗಿ ಗಾರ್ಡನ್ ಥರ ಇದೆ ಅಲ್ವಾ. ಇಲ್ಲಿ ಹಸು ಎಲ್ಲ ಬರ್ತಾಯಿತ್ತು, ಅದನ್ನು ಇಲ್ಲಿ ತೆಗೆ ತೆಗೆದುಕೊಂಡಿದ್ದೀನಿ ಕ್ಲಿ ಕ್ಲಿಪ್ಪಿಂಗ್ನ ನಾನು. ನಂತರ ಇಲ್ಲಿ ಟ್ಯಾಟೂ ಹಾಕ್ಸ್ಕೊತಾ ಇದ್ದಾನೆ ನಮ್ಮ ಅಕ್ಕ. ಏನೋ ಹಿಂಸೆ ಮಾಡಿ ಹಾಗೆ ಹಿಂಗೆ ಮಾಡಿ ಪಾಪ ಹಾಕ್ಸಿದ್ದಾಯ್ತು ಅವಳಿಗೆ. ಹಾಕ್ಸ್ಕೊಂಡ ನಂತರ ನಮ್ಮ ಪಾಪು ಕೂಡ ಮುಡಿ ಕೊಡಿಸ್ಕೊಂಡು ಬಂದಿದ್ಲು. ಮುಂಚೆ ಹೆಂಗಿದ್ಲು ಈಗ ಹೆಂಗಿದ್ದಾಳೆ ಅಂತ ನಿಮಗೆ ತೋರಿಸ್ತೀನಿ. ಫುಲ್ಲು ಬೆಳ್ಕೊಂಬಿಟ್ಟಿತ್ತು ಪಾಪ ಕೂದಲು ಮಗುಗೆ. ಇವಾಗ ಫುಲ್ಲು ಬೋಡ ಆಗಿದ್ದಾಳೆ. ಇವಾಗ ಹುಷಾರಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಅಲ್ಲಿ ಇಲ್ಲಿ ಬಿದ್ದರೆ ಬೇಗನೆ ಡ್ಯಾಮೇಜ್ ಆಗುತ್ತೆ ಅಂತ. ಎಲ್ಲೂ ಕೂಡ ತುಂಬ ಓಡಾಡ್ತಾಳೆ, ತುಂಬ ಓಡಾಡ್ತಾಳೆ, ಎಲ್ಲೂ ನಿಂತ್ಕೊಳ್ಳಲ್ಲ. ಅವಳ ಹಿಂದೆ ಒಬ್ಬರು ಓಡ್ತಾ ಇರಬೇಕು. ಹಾಗಾಗಿ ಹುಷಾರಾಗಿ ನೋಡ್ಕೋಬೇಕು. ಒಳ್ಳೆ ತಂಬಿಟ್ಟಿದ್ದಂಗಿತ್ತು ಬುರುಡೆ. ಹಾಗಾಗಿ ಅವಳು ಮುಡಿ ಕೊಡಿಸ್ಕೊಂಡು ಅವರು ಕೂಡ ರೂಮಿಗೆ ಬಂದರು. ರೂಮಿಗೆ ಆದ ನಂತರ ನಾವು ಹೊರಡೋಣ ಅಂತ ಅಂದ್ಬಿಟ್ಟು ಹತ್ತೂವರೆ ಆಗಿತ್ತು. ಅವರು ಬೇಕ್ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಕೊಂಡು ಬಂದಿದ್ದರು. ನಮ್ಮಮ್ಮ ನಮ್ಮ ಅಜ್ಜಿ ಕೂಡ ಇಬ್ಬರೂ ಹೋಗಿ ಬ್ರೇಕ್ಫಾಸ್ಟ್ ತಿಂದಿದ್ರು. ನಂತರ ನಾವು ಹೊರಟಿದ್ದು ಕುಕ್ಕೆ ಸುಬ್ರಹ್ಮಣ್ಯಗೆ. ಎಷ್ಟು ಬಿಸಿಲಂದರೆ ತಲೆ ಸುತ್ತಾಯಿತು. ಆ ಬಿಸಿಲಲ್ಲಿ ಏನು ತೊಗೊಳಕ್ಕಾಗಲಿಲ್ಲ. ನನ್ನ ಮಗ ಬೇರೆ ಹೇಳಿದ್ದ, ಅಮ್ಮ ಏನಾದರೂ ತೊಗೊಂಬ ಅಂತ. ಏನು ತೊಗೊಳೋದು ಅಂತಲೂ ಗೊತ್ತಾಗ್ತಾಯಿಲ್ಲ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಹಂಗೆ ಬ್ಯಾಗ್ ಬೇರೆ ಕಿತ್ತೋಯ್ತು ನೋಡಿ. ಲಗೇಜೆಲ್ಲ ತೊಗೊಂಡೋದ್ರೆ ಇದೇನೇ ಆಗೋದು. ಆದರೆ ಮಕ್ಕಳಿರ್ಬೇಕಾದ್ರೆ ಅವ್ರ ಬಟ್ಟೆಗಳಾಗ್ಬೋದು.
ಕೆಲವೊಂದು ಬೇಕಾಗಿರುತ್ತಲ್ವ, ರಿಕ್ವೈರ್ಮೆಂಟ್ ಇರುವಂಥದ್ದು ತೊಗೊಂಡು ಹೋಗಲೇಬೇಕಾಗತ್ತೆ. ಹಂಗಾಗಿ ಬ್ಯಾಗ್ ಬೇರೆ ಕಿತ್ತೋಯ್ತು, ಜೊತೆಯಲ್ಲೇ ಹೊಸ ಬ್ಯಾಗೆಲ್ಲ ತೊಗೊಂಡು ಅಲ್ಲಿ ಇದು ಮಾಡಿಕೊಂಡು ಬಂದಿದ್ದಾಯಿತು. ಇವಾಗ ನೋಡಿ ನಮ್ಮ ಪಾಪು ಹೆಂಗೆ ಕಾಣಿಸ್ತಾ ಇದ್ದಾಳೆ ಅಂತ ನೋಡಿ, ತಂಬಿಟ್ಟಿದ್ದಂಗಿದೆ ಬುರುಡೆ. ಈ ಥರ ಇದಾದ ನಂತರ ನಾವೆಲ್ಲರೂ ಹೊರಟ್ವಿ. ಹೊರಟ್ರೆ ತುಂಬ ಬಿಸಿಲಾಗಿತ್ತು. ನಾವು ಹೋಗುವಷ್ಟರಲ್ಲಿ ನಾವು ಗಂಟೆ ಗಣಪತಿಗೆ ಹೋಗೋಣ ಅಂತ, ಹೊಸತಡ್ಕಲ್ಲಿ ಇದೆಯಲ್ಲ ಗಂಟೆ ಗಣಪತಿಗೆ ಹೋಗೋಣ ಅಂತ ಗಂಟೆ ಗಣಪತಿಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಆದರೆ ಈ ಬಿಸಿಲಲ್ಲಿ ಅಲ್ಲೆಲ್ಲ ಪಾಪು ಕರ್ಕೊಂಡು ಹೋಗೋಕ್ಕಾಗಲ್ಲ, ಕಾರಲ್ಲಿ ಬಂದಾಗ ಹೋಗೋಣ ಅಂತ ಅಂದ್ಬಿಟ್ಟು ಕುಕ್ಕೆ ಸುಬ್ರಹ್ಮಣ್ಯಗೆ ಅಲ್ಲಿಂದನೇ ಬಸ್ ಸಿಕ್ತು. ಹಂಗಾಗಿ ಹೊರಟ್ವಿ. ಹನ್ನೆರಡು ಗಂಟೆಗೆ ಕ್ಲೋಸ್ ಆಗೋಗಿತ್ತು, ಮತ್ತೆ ಎರಡು ಗಂಟೆಗೆ ಓಪನ್ನು ಅಂತ ಹೇಳಿದ್ರು. ಅಲ್ಲಿ ಮಲ್ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಇಲ್ಲಿ ನಮಗೆ ಮೂಲ ದೇವರ ಹತ್ರ ನಿಮಗೆ ಪ್ರಸಾದನ ಕೊಡ್ತಾಯಿದ್ದೀವಿ, ಅಲ್ಲಿ ಹೋಗಿ ನೀವು ತೊಗೊಳ್ಬೋದು, ಇಲ್ಲಿ ಎರಡು ಗಂಟೆಗೆ ಓಪನ್ ಇರುತ್ತೆ, ಫಲಹಾರನ ತೊಗೊಳ್ಬೋದು ಅಂತ ಅನೌನ್ಸ್ ಮಾಡ್ತಾಯಿದ್ರು. ಹಂಗಾಗಿ ಅಮ್ಮ ಅಜ್ಜಿನ ಒಂದು ಕಡೆ ಕೂರಿಸ್ಬಿಟ್ಟು ನಾನು ನಮ್ಮ ಅಕ್ಕ ಪಾಪು ಎಲ್ಲರೂ ಕೂಡ ಹೋದ್ವಿ. ತುಂಬ ಬಿಸಿಲಿದ್ದು ತುಂಬ ಬಿಸಿಲಿದ್ದರಿಂದ ಪಾಪು ಎತ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಹಂಗಾಗಿ ಅವಳನ್ನ ಅಲ್ಲೇ ಬಿಟ್ಟು ಹೋದ್ವಿ. ಲೈನಲ್ಲಿ ನಿಂತ್ಕೊಂಡು ಇಲ್ಲಿ ಉಪ್ಪಿಟ್ಟು ಮತ್ತು ಅವಲಕ್ಕಿ ಕೊಟ್ಟಿದ್ದಾರೆ. ಇಬ್ಬರು ಕೂಡ ತಿಂತಾ ಇದ್ದಾರೆ, ತಮ್ಮ ತಮ್ಮನ ಹೆಂಡ್ತಿ. ಅವಳಿಗೆ ಗೊತ್ತೇ ಇರಲಿಲ್ಲ ಇದು ಉಪ್ಪಿಟ್ಟು ಅಂತ, ಮೊಸರನ್ನ ಅನ್ಕೊಂಬಿಟ್ಟಿದ್ಲು. ಚೆನ್ನಾಗಿತ್ತು ಉಪ್ಪಿಟ್ಟು ಕೂಡ. ಅದಾದ ನಂತರ ಅಮ್ಮನಿಗೆ ಮತ್ತು ಅಜ್ಜಿಗೆ ಅಲ್ಲಿಂದನೇ ಪ್ರಸಾದನ ಇಸ್ಕೊಂಡು ಇಲ್ಲಿ ಬಂದು ನೀರನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀವಿ. ನೀರು ಯಾವಾಗಲೂ ಇರಬೇಕಲ್ವ, ಬಸ್ಸಲ್ಲಿ ಜರ್ನಿ ಮಾಡಬೇಕಾದ್ರೆ ನಾವು ಎಲ್ಲಂದ್ರಲ್ಲಿ ನಿಲ್ಸೋದಕ್ಕಾಗಲ್ಲ. ನಮ್ಮ ಸ್ವಂತ ವೆಹಿಕಲ್ ಆದರೆ ಆರಾಮಾಗಿ ನಿಲ್ಲಿಸ್ಕೊಂಡು ಏನು ಬೇಕಾದ್ರೂ ತೊಗೊಳ್ಬೋದು. ಹಂಗಾಗಿ ನೀರನ್ನು ಕೂಡ ಯಾವಾಗಲೂ ಫಿಲ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching. Thank you. ನಮ್ಮ ಪಾಪು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮುಡಿ ಕೊಡ್ಸ್ಕೊತಾ ಇದ್ದಾಳೆ ಅಂದರೆ ಒಂಚೂರು ಅಳ್ಳಿಲ್ಲ. ಅದಕ್ಕೆ ಹೇಳಿದ್ದು ರಾಶಿ ಮಗಳು ಅಂತ. ನಮ್ಮ ದೊಡ್ಡ ಮಗನೂ ಹಿಂಗೇನೆ ಸೈಲೆಂಟು, ಹೊಟ್ಟೆ ತುಂಬಿದ್ರೆ ಸಾಕು ಸೈಲೆಂಟಾಗಿರೋನು. ಇವಳು ಹಂಗೇನೆ. ಚಿಕ್ಕ ಮಕ್ಕಳು ಸ್ವಲ್ಪ ಘಾಟಿ ಇರ್ತಾರೆ, ದೊಡ್ಡ ಮಕ್ಳು ಯಾವಾಗಲೂ ಹಿಂಗೆ ಇರ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thanks you. ಇವತ್ತೇನಿಸ್ತು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ.